ನಮಸ್ಕಾರ ಫ್ರೆಂಡ್ಸ್, ಏಪಲ ಕುಷ್ಟಿ ಪ್ಲೇ ಏಪಲ ತೇಳ್ತದ ಪ್ಲೇ ಎನ್ನ ಪುತರ ಅಶ್ವತ್ಥ ಜಿ ಪಂಡದು. ಅಂಚನೆ ಇತ್ತೆ ಗಂಟೆ ಎತ್ತು ಗಂಟೆ ನೋಡ ಕರೆಕ್ಟ್ ಮೂಜರೆ ಆತಂಡು. ಇತ್ತೆ ದೂರ ಹೋಗ್ನ ಪಂಡ ಫಿಶಿಂಗ್ ಎಪಿಸೋಡ್ಗೆ ಪೂರೆಗ್ಲ ಸೋಗತ ಸೆಕೆಂಡ್ ಎಪಿಸೋಡು. ಅಂಚನೆ ನಮ್ಮ ಇನಿ ಮೀನು ಒತ್ತನ ಆ ರೀತಿ ಪಂಡ ಟ್ರ್ಯಾಪ್ ಅಂತ ಒಂಜಿ ಬಾರಿ ಪೊರ್ಲುದ ಟ್ರ್ಯಾಪ್ ಐಟ್ ಮೀನು ತಿಕ್ಕುನ ಗೊತ್ತುಜಿ. ನಮ್ಮ ಇತ್ತೆ ಸುದೆಕ್ಕಬಹುದು ಆ ಟ್ರ್ಯಾಪ್ನು ಟ್ರೈ ಮನ್ಪುಗ ಆ ರೀತಿ ವರ್ಕ್ ಅಪ್ನ ಪಂಡದು. ಫಸ್ಟ್ ಐಕ್ ನಮ್ಗೆ ಫುಡ್ ಬೋಡು. ಫುಡ್ ಆಯ್ತ ಪಂಡ ನಮ್ಮ ಮೂಲೊಂಜಿ ಕೋರಿದ ಅಂಗಡಿ ಉಂಡು, ಅಲ್ಪರ್ದು ಒಂತೆ ಕೋರಿ ವೇಸ್ಟ್ ತೋನ್ಕಪ್ಪ. ಅಂಚನೆ ಇತ್ತೆ ಗಂಟೆ ಎತ್ತು ಗಂಟೆ ನೋಡ ಕರೆಕ್ಟ್ ಮೂಜೆ ನಲ್ಪತ್ತೈನ ಆಟ ಅಂತ ತೋಜುಂಡು. ಅಂಚನೆ ನಮ್ಮ ಇತ್ತೆ ಪೂರ್ಣಕ ಸುದೆಕ್ಕು ಬತ್ತದ. ಮುಲ್ಪ ನಮ್ಮ ಫಿಶ್ ಟ್ರ್ಯಾಪ್ ಪಾಡ್ನ ತುಲೆ ಒಂಜಿ ಎಡ್ಡೆ ಮೆಸ್ಸ್ಡ್ ಮಂತನ ಒಂಜಿ ಬಾರಿ ಪೊರ್ಲುದ ಟ್ರ್ಯಾಪ್ ಅಂಚ ತೋಜುಂಡು. ಅಂಚ ಪನ್ಪುಣೆ ನಮ್ಮ ವೀಡಿಯೋಡು. ಅಂಚ ನಮ್ಮಂದೇನು ಇತ್ತೆ ಟ್ರ್ಯಾಪ್ ಪಾಡ್ಕ ಅಂದೋಜಿ ಇತ್ತೆ ಗಂಟೆ ನಾ ಮೂಜೆ ಮುಕ್ಕಾಲ ಒಂದು ಬತ್ತಂಡು. ಇತ್ತೆ ಟ್ರ್ಯಾಪ್ ಪಾಂಡ ಒಂಜಿ ಇರ್ಲದ ಪೊರ್ತು ಒಂಜಿ ಎನ್ಮ ಗಂಟೆ ಒರ್ಮ ಗಂಟೆ ದೆಪ್ಪುಗ. ಅಪಗ ಚಾರು ಬೂರ್ದುಪ್ಪು ಅಂದೋಜಿ ಬೂರ್ಂಡ ಬುಕ್ಕ ಕಜಿಪು ಮನ್ಪುಗ. ಇತ್ತೆ ನಮ್ಮ ಸೀದಾ ಸುದೆಕ್ಕು ಪೋಯ್ ಫ್ರೆಂಡ್ಸ್. ಪೋಯ್ತಾ ದೈದ ಪೊಯ್ ಈ ಇತ್ತೆ
ಸುಮಾರು ನಾವು ಉಲ್ತು ಸುದಕ್ಕೆ.
ನೆಕ್ ದಾಯ್ತ ಫುಡ್ ಪಾಡ್ನ ಪಂಡಡ ನಮ್ಮ ಕೋರಿದ ಕರ್ಲಿಜ ಮುರನೇ ಪಾಡ್ನವೇ ಪಾಡುನೆ. ನಮ್ಮ ಈ ಬುಡೆ ನರ್ತೋಂದು ಬರ್ಪು ಜನ, ಈ ಬುಡೆ ಕೇರಳ, ಆ ಪುಡೆ ಕರ್ನಾಟಕ ಫ್ರೆಂಡ್ಸ್. ಅಂಚನೆ ಮುಲ್ಪ ನಮ್ಮ ಫಿಶ್ ಟ್ರಾಪ್ ಪಾಡ್ನ ಏರ್ಲ ಇಜ್ಜೇರಿ. ಇವರು ನಮ್ಮ ಮನೆಯ ದೊಡ್ಡವರು ಆಯ್ತಾ, ಹಾಗೆ ಇದ್ದಾರೆ ನೋಡ್ಲಿಕ್ಕೆ. ಆಯ್ ಫ್ರೆಂಡ್ಸ್, ಮುಳುಂಜಿ ಗುಂಡಿ ತೋಜಿಂಡು ಪೂನಡಕ ಸುದೆಟ್ಟು ಸಾಧಾರಣದ ಗುಂಡಿ ಮಲ್ಲ ನೀರಿಜ್ಜಿ. ಗುಂಡಿ ಇತ್ತಿನ ಮಾತ್ರ ಟ್ರ್ಯಾಪ್ ಮಾತ್ರ ವರ್ಕಾವು, ಇಜ್ಜನ ಟ್ರ್ಯಾಪ್ ವರ್ಕಾವು ಅಂತ. ಎಲ್ಲೆಲ್ಲಿ ಮೀನು ಉಂಡು ಅದ ಮೀನು ಬೂರು ಆ ಟ್ರ್ಯಾಪ್ ಪಕ್ಕ ಬೂರು. ಅವು ಏನೊಂಜಿ ಯೂಟ್ಯೂಬ್ ತುದು ಮಾಂತನ ಟ್ರ್ಯಾಪ್ ಅವು. ನಮ್ಮೂರು ವರ್ಕಾಪ್ನು ತೂಕ ಸುದೆಟ್ಟು ಅಕ್ಲೈನ್ ನೆಕ್ ಮಾಡ್ಬೇರು ಕೆದುಕು ಅಂತ ಕೆ ಗಾಲರ ಅಡ್ಡ ಸತಿ ಟ್ರೈ ಅಂತ ಗಾಲಡ್ ಮೀನಿಕ್ಕಿಜಿ ನಮ್ಮ ಕರ್ತನೆ ಮಾತ್ರ ಕತ್ತಿಡಿ. ನಮ್ಮ ಮೂಳೋಜ್ ಗುಂಡಿ ಇಜ್ಜೆ ಒಂಚು ವಾರ ಹೋದ್ರ ಕಣ ಹೂವು ಹೋದ್ರ ಬುಕ್ಕ ಓಡ್ಚಿ. ಅವು ಗುಂಡಿಯಾ ಒಂದು ಅಂಚು ದೂರ ಒಬ್ಬ ನೋಡ್ಚಿ ಬುಕ್ಕ ಇರ್ಲು ಬರಿಯರ ಕಷ್ಟ ಬರ್ಪೇನ್ ಇರ್ಲು ಬರಿಯರ ತೊಂದರೆ ಅವನ್ನ ಬಡ ಉಂಡು ಫ್ರೆಂಡ್ಸ್. ಮೀನ್ ಗಮ್ಮತ್ತ ಅವಳು ಎತ್ತೇನೆ ನಾನು ಮೂರಾಣಿ ಪೋಯಿ ನೋಡಿ ಅಂದತ್ತ ಮೂರನೇ ಪೋಯ್ ಜನ ಅವಳೇ ಎತ್ತೇನೆ. ಮೂರನೇ ಅಡ್ಡ ಸತಿ ಗಾಲ ಬರ್ತದೆ ಎಂದು ಕೋರಿದ ಒಂದು ವೇಸ್ಟ್ ಬರ್ತದೆ ಬತ್ತ ಮೂರು ನೀರುಂಡಿ ಗಮ್ಮತ್ತು ಫ್ರೆಂಡ್ಸ್. ಇದು ಫುಲ್ ಬೇಡ.
ಏತ್?
ಈತುಂಡು.
ಅವ್ವ.
ಪಾಡ್ಕದ.
ಏನ್ ಫುಲ್ ಬೇಡ.
ಹಾಯ್ ಫ್ರೆಂಡ್ಸ್, ಇಂದು ಕೋಳಿಯ ವೇಸ್ಟ್.
ಪೋಪುಜ ಐಟ್ ಅದೇ ಅಂಚ ಇಂಚೋಡು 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 ಇಂಚಿ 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 ಇಂಚಿ. ಹಾಂ ಹಾಂ.
ನಾನು ಬಲ್ಲು ಕಟ್ಟು.
ಬಲ್ಲು ನೆಕ್ಕಟ್.
ಹಾಯ್ ಫ್ರೆಂಡ್ಸ್, ಈ ಜಾಗೆಡ್ ನಮ್ಮ ಟ್ರ್ಯಾಪ್ ಪಾಡ್ತಾ, ಗ್ರೀನ್ ಟ್ರ್ಯಾಪ್ ಪಾಡ್ತಾ ಮೂಲು. ನಾನೊಂಜಿ 4 ಗಂಟೆ 5 ಗಂಟೆ ಪೊರ್ತು ಕರಿದು ಬರ್ಕ ಫ್ರೆಂಡ್ಸ್. ಒಂಜಿ 9 ಗಂಟೆ 10 ಗಂಟೆ ಅನ ಬರ್ಕ ಫ್ರೆಂಡ್ಸ್. ಇದೆ ಮೂಲು ಟ್ರ್ಯಾಪ್ ನಮ್ಮ ತಿಕ್ಕದ. ಅಂಚನೆ ನಮ್ಮ ಪೂವಾಡಕ ಸುದೆ ಹಿಡ್ದು ನಾನು ಇತ್ತೆ ಪೋಯಿ ಟ್ರ್ಯಾಪ್ ಪಾಡ್ದಾಂಡ್ ಒಂಜಿ 5 ಗಂಟೆ 6 ಗಂಟೆ ಪೊರ್ತು ಕರಿದು ಬುಕ್ಕ ಬರ್ಕ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಮ್ಮ ಎಕ್ಕಡೆ ದಿಡ್ನ ಟ್ರ್ಯಾಪ್ ಇಜ್ಜ, ಆ ಟ್ರ್ಯಾಪ್ನು ದೆಪ್ಪಿರ ನಮ್ಮ ಇತ್ತೆ ಪೋಪುಣ. ಇತ್ತೆ ಗಂಟೆ ಎತ್ತು ಗಂಟೆ ನಮ್ಡ ಕರೆಕ್ಟ್ ಒರಂಬೆ ಐನಾತಂಡು. ಟ್ರ್ಯಾಪ್ಡು ಉಪ್ಪಡು ಸುಮಾರು ಮೀನು ಇತ್ತನ ನಮ್ಗೆ ಲಕ್ಕಿ. ನಮ್ಮ ಇತ್ತೆ ಒಂಜಿ ಚಾಯ್ ಅಂತ ಪಾರ್ದು ಬತ್ತನೆ ಒಂಜಿ ತಟ್ಟುಗಡಾಡ್ದು ಬಾರಿ ಪೊರ್ಲದ ಚಾಯ್ ಅಂತ ಎಡ್ಡೆ ಆತಂಡು. ಎನ್ನ ಅರ್ಧ ಚಾಯ್ ಹಿಡ್ದು ಅಲ್ಪನೆ ಸೀದ ಇಂಚು ಬತ್ತೆ. ನಮ್ಮ ಇತ್ತೆ ಸೀದ ಪೂನಾಡ್ಕ ಸುದೆಕ್ಕು ಪೋಯಿ. ಇತ್ತೆ ಗಂಟೆ ಎತ್ತು ಗಂಟೆ ಕರೆಕ್ಟ್ 9 ಗಂಟೆ ಆತಂಡು. ಟ್ರ್ಯಾಪ್ ಉಳ್ಳ ಉಂಡ ಓ ಉಳ್ಳ ಅವಳು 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 ಅವಳಿಯ ಅಪ್ಪ ಲೊಕ್ಕಡೆ ಹೋಜು ನೋಡಿ. ಓ ಮುಳುಜು ಗುಂಡಿಯ. ಮುಳುಜೂರು ಗುಂಡಿಂಡು ನೀರು ಹೆಚ್ಚಾಯಿನ ಅಂಚಿನ ತೋಜುಂಡು. ನಮ್ಮ ಟ್ರ್ಯಾಪ್ ದಿನ ಜಾಗೆಗೆ ಬತ್ತಾ ಒಂಜಿ ಮೀನಲ್ಲ ಉಪ್ಪಡು ಆತ ಮಲ್ಲ ಟ್ರ್ಯಾಪ್ ಒಂಜಿ ಅಲ್ಲ ಮೀನು ಇಜ್ಜಂಡ ನಾಚಿಗೆ ನಾಚಿಗೆ ಅಮ್ಮೆ. ಸುದಟ್ಟಿ ಇರ್ಲಿ ಬಣ್ಣ ಜಾಗ್ರತೆ ಮನ್ಪೊಡು. ನಾನು ಇರ್ಲಿ ಏರ್ಲ ಬರೋಡ್ಚಿ ಪನ್ಪೆ ದಾದ ಪಂಡ ಸೇಫ್ಟಿ ಕಡಿಮೆ ಇಪ್ಪುಂಡು. ದಾಲ ಪನ್ ಏನೋ ದೆಪ್ಪೊಡ್ಚಿ ಅಂತೂ ಬರ್ಪೆನ್ ದೆತ್ತಿ ಜನ ದಾಲ ಪನದ ನಾನು ದಾಲ ಪನ ಟೈಟ್ ಉಂಡು ದಾನೆ ದಿನ್ನೊಂಡು ಒಂಜಿ ಇಜ್ಜಿ ಐದು ದಾಲೆಜ್ಜ ಮಾರಿ ಅದಿ ಉಂಡು. ಇದೆಲ್ಲ ಇತ್ತನೊಂದು ಉಂಡು ವೇಸ್ಟ್.
ವೇಸ್ಟ್ ವೇಸ್ಟ್ ಮುಗಿತೇನೆ, ವೇಸ್ಟ್ ಮುಗಿತೇನೆ.
ದಾಲೆಜ್.
ಪೊಡಿ ಹರ್ಕೊಳ್ಳು.
ದಾಲೆಜಿ ಪಾಡ್ನ ಕೊಣಪುನ.
ನಾನು ಆಯ್ತು.
ಕೊಣಕತ ಈ ಗುಂಡಿಡ್ ಟ್ರ್ಯಾಪ್ ಫೈಲ್ ಆಂಟ್ ಫ್ರೆಂಡ್ಸ್. ಬೇಜಾರು ಅನ್ಬಿಡ್ಚಿ ನಾನೊಂಜಿ ಗುಂಡಿ ತೂಕ ಪಾಲೊಂಜಿನ. ಹಾಯ್ ಫ್ರೆಂಡ್ಸ್, ಯಾನಿತ್ತೆ ಓಲುಳ್ಳೆ ಪಂಡ ಸಿರಿಯ ಡ್ಯಾಮ್ ಉಲ್ಲ. ಮುರಾನಿ ನಮ್ಮ ಪೂನಾಡಕ ಸುದೆತ್ತು ಒಂಜಿ ಇಂದು ಪಾಡ್ತತ ಟ್ರ್ಯಾಪ್ ಪಾಡ್ತತ ಐನು ಮೂಲು ಪಾಡ್ತ. ಇತ್ತೆ ಗಂಟೆ ಗಂಟೆ ಉಂಡ ಕರೆಕ್ಟ್ 7:30 ಆತಂಡು. ಒಂಜಿ 2 ಗಂಟೆ ಪೋರ್ತು ಕರೀದು ನಮ್ಮ ಟ್ರ್ಯಾಪ್ ದೆಪ್ಪುಗ. ವರ್ಕ್ ಮುರಾನಿ ವರ್ಕ್ ಆತಜಿ ಆಂಡ ಇನಿ ವರ್ಕ್ ಆಪುಂಡು ತೂಕ. ಮುಲ್ಪ ಸುಮಾರು ಮೀನುಂಡು, ಮಲ್ಲ ಮಲ್ಲ ಮೀನುಂಡು ಸಿರಿಯ ಡ್ಯಾಮುಡು. ಅಂಚನೆ ಕುಲೋಂದುಲ್ಲೆ ಓಲು ಡ್ಯಾಮ್ಡ್ ಕುಲೋಂದುಲ್ಲೆ. ಡ್ಯಾಮ್ದ ತಿರ್ತು ಒಂಜಿ ಕಲ್ಲುಂಡು, ಬಂಡೆ ಕಲ್ಲು, ಅಲ್ಪ ಕುಲೋಂದುಲ್ಲೆ.
ಎಡ್ಡೆ ಇನಿ ಬೊಲಿಕೆ ಉಂಡು, ತಿಂಗಳದ ಬೊಲ್ಪುಂಡು. ಅಂಚನೆ ಮೆಗ್ಗೆ ಹೂವು ಮೊಬೈಲ್ ತೊಂದಿಲ್ಲ. ಅಂಚನೆ ಸುದತೇರ್ಲ ಸುದತ್ತ ನೀರದ ಸೌಂಡ್ ಮಾತ್ರ ಉಂಟು. ಅಂಚನೆ ನಿಕ್ಲು ಟಾಕ್ಸಿಕ್ ಟೀಸರ್ ಪೂರ ತೂದುಪ್ಪಾರೆ. ಎಂಚೆತ್ತಿನ ಮನ್ನಡ ಎಂಕ್ ಮಲ್ಲ ವರ್ಕೌಟ್ ಆತುದು ಫ್ರೆಂಡ್ಸ್. ಅವು ದಾನೆ ಮನ್ನಡ ಅವು ಒಂಜಿ ನೆತ್ತ ಅಂಚನೆ ಆ್ಯಡ್ ಇದ್ದ ಇದೊಂಜಿ ಆ್ಯಡ್ ಫೀಲ್ ಕೊರ್ಪುಂಡು ಆತೆ. ದಾಲಜ್ಜಿ ನಮ್ಮ ಟ್ರ್ಯಾಪ್ಡ್ ಮೀನು ತಿಕ್ಕಂಡ ತೂಪಾಪ ಅವ ಕೋಡೆ ದಾಳ ತಿಕ್ಕಿದ್ದಿ ಅವಳು ಮೂಲು ತಿಕ್ಕೊಂಡ ತೂಕ ಅವರ ಟ್ರೈ ಮನ್ಪುಣ ಆ ಟ್ರ್ಯಾಪ್ ವರ್ಕ್ ಆಪುಂಡ ಇಜ್ಜ ಒಂಜ ಕಿಜನದ. ಹಾಯ್ ಫ್ರೆಂಡ್ಸ್, ನಮ್ಮ ಟ್ರ್ಯಾಪ್ಡ್ ಒಂಜಿ ಮೀನು ದಿಕ್ಕಿಂಡು, ಒಂಜಿ ಸಾಧಾರಣ ಚರು ಮಲ್ಲ ಮೀನು ಎಲ್ಲದಪ್ಪು. ಆ ಅಂಚ ಸಾಧಾರಣ ಮಲ್ಲ ಉಂಡು. ಒಂಜಿ ನಾ 10 ಮೀನಿಗೆ ಅರಂಗ್ ಅದ ಇದೆತ್ತಿನ ಜನ.
ಕಾರ್ ಕಾರ್ ಕಾರ್.
ಹಾಕತೆ.